Ma'am, DC ma'am, hi, ಹೇಗಿದ್ದೀರಿ?
ಆರಾಮ.
ತಗೋ.
ಕಾಂಪಿಟೇಷನ್.
ಮಗು ಈಚೆ ಬಂದ್ಮೇಲೆ ನೋಡ್ಬೇಕಲ್ಲ ನಮ್ಮಮ್ಮ ಹೆಂಗ್ ಹೆಂಗ್ ಬ್ಲಾಗ್ ಮಾಡ್ತಿದ್ರು ಅಂತ.
ಹಾಂ, ಬಾಯ್ ಹೇಳಕ್ ಬಂದಿದ್ದೀನಿ.
ಬಾಯ್ ಬಾಯ್.
ಬಾಯ್ ಬೂಸಮ್ಮ.
ಏಯ್, ಅದೆಲ್ಲ ಹಂಗೆ.
ಊಟ.
ಎರಡನೇ ಸಲ ಮಾಡ್ತಾ ಇರೋದು.
ಮದರ್ ಇಂಡಿಯಾ, ಮದರ್ ಇಂಡಿಯಾಗೆ ಚೈನ್ ಹಾಕ್ತಾ ಇದ್ದಾರೆ.
ಗಂಡು ಹುಡ್ಗ ಇದೆ, ಈಗ ಇದು ಬೇಕಾಗಿದೆ.
ಶುರು ಮಾಡೋಣವಾ? Hey guys, welcome back to my YouTube channel, Madhugowda YouTube channel. So ಇವತ್ತು ನವೆಂಬರ್ 27 ಪೂಜಾ, ಅಂದರೆ ನನ್ನ ಅಕ್ಕನ ಸೀಮಂತ. ಸೊ ಆದ ವ್ಲಾಗ್ ಆಗಿರುತ್ತೆ. ಸಾಕಷ್ಟು ಜನ ಕೇಳ್ತಾ ಇದ್ರಿ ವ್ಲಾಗ್ ಮಾಡಿ ಸೀಮಂತದ್ದು ಅಂತ. ಸೊ ಹಾಗಾಗಿ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ದಿನ ಹೇಗಿರುತ್ತೆ ನೋಡ್ತಾ ಬಂದಿದ್ದೀವಿ. ಒಂದು 10 ನಿಮಿಷ ಆಯಿತು, ಯಾರು?
ಬಲೂನ್ ನೋಡಿ ಹೆಂಗ್ ನಡ್ಕೊಂಬರ್ತಾನೆ.
ಹಾಂ, ತಾತ ಅಂಕಲ್ ಥೋ ತಾತ ಫುಲ್ ಆವಾಜ್ ಬಿಡ್ತವ್ರೆ.
ನೋಡ್ಕೋದಿಲ್ಲ, ಏನು ಮಾಡೋದು ಸುಮ್ಮನೆ ಅವರು ಹೊಟ್ಟೆ ಕಿತ್ತಾರೆ ವಯಸ್ಸಾಗೆ.
ಹಾಂ ತಾತ, ನೀವು ಇದೇ ಊರಾ? ಇದೇ ಊರಾ ತಾತ ನೀವು?
ಹಾಂ, ನಮ್ಮದೇ ಕಣೋ ಜಮೀನಿದು ಇದು.
ಹೌದಾ? ಏನು
ಹಾಂ,
ಏನ್ ನಡೀತೈತೆ ಇಲ್ಲಿ?
ನಿಮ್ಮ ಹೆಸರು?
ಎಲ್ಲಿ
ಇಲ್ಲಿ ಜಾಗ
ಜಾಗ ತರಾವರಿ.
ತರಾವರಿ.
ಇಲ್ಲೆಲ್ಲ
ಇಲ್ಲೆಲ್ಲ 3 ಚಿಲ್ಲರೆ 4 ಗಂಟೆ ಹೋಯ್ತಾ ಇದೆ ಇಲ್ಲಿ.
ಕುಂಟೆಗೆ ಸಿಗುತ್ತಾ?
ಮೇನ್ ರೋಡ್ ಸೈಡ್ ಜಾಸ್ತಿ, ಮೇನ್ ರೋಡಲ್ಲಿ ಜಾಸ್ತಿ.
ಹಾ, ಮೇನ್ ರೋಡ್ ಒಳ ಇಂಥದ್ದೇ ಬೇಕು.
ಹ್ಞೂ, ಇದು ಒಂದು ನೀವು ಜಮೀನು ತಗೊಂಡಿರಾ?
ಹಾ,
1.75 ಎಕರೆ ಅದೇ, ಒಂದು ಪಂಪ್ ಸೆಟ್ ಐತೆ.
ಈಗಲೇ
ತಗೊಬಿಡ್ತಾರೆ ಈಗಲೇ.
ಅಂದ್ರೆ ಒಂದ್ 4 ಎಕರೆ 5 ಎಕರೆ ಬೇಕು ಒಂದೇ ಕಡೆ.
ಒಂದೇ ಕಡೆ ಅಂದರೆ 6 ಎಕರೆ ಅದೇ ತಗೋತೀರಾ? ಮೇಡ್ ಭೂಮಿ.
ಹ್ಞೂ,
ಮೇಡ್ ಭೂಮಿ ಅಂದ್ರೆ ಈ ತರ ಬೇಕು, ತೋಟ ತರ.
ಅವ್ನು ಬರಲಿ ಅಂತ.
ಓ, ತೋಟದ ಥರ ಬೇಕು.
ರೆಸಾರ್ಟ್ ಮಾಡಕ್ಕೆ
ಅಲ್ಲಿ ಸಪೋಟ ಮಾವಿನ ಗಿಡ ಮಾತ್ರ ಅಷ್ಟೇ ಇರೋದು.
ರೆಸಾರ್ಟ್ ಮಾಡಕ್ಕೆ. ರೆಸಾರ್ಟ್ ಮಾಡಕ್ಕಲ್ಲ ಕಣೆ, ಫಾರ್ಮ್ ಹೌಸ್ ಮಾಡಕ್ಕೆ.
ಹಾಂ, ಇನ್ನು ಅದು ಮಾಡ್ಕೊಳ್ಳೆ ಪೈನ್ ಭೂಮಿ ಅದೇ ನೋಡಪ್ಪ ಅಲ್ಲಿ
ಒಂದು ಆಸೆ ಆಗಿಂದ ಯಾವ್ದಾರು ಈ ಥರ.
ನಂಗೆ ಪೆಟ್ರೋಲ್ ಬಂಕ್ ಮೇಲೆ ಆಸೆ, ಅವ್ರಿಗೆ ರೆಸಾರ್ಟ್ ಮೇಲೆ ಆಸೆ.
ತೆಗಿಯೋ.
ಸೊ ಇದೇ ರೆಸಾರ್ಟು ಗೈಸ್, ಚೆನ್ನಾಗಿದೆ. ಆ್ಯಕ್ಚುಲಿ ನಾನು ಫಸ್ಟ್ ಟೈಮ್ ಬಂದಿರೋದು. ಆ ಕಡೆ ಪೂಲೆಲ್ಲ ಇದೆ ಆ್ಯಂಡ್ ಆ್ಯಕ್ಟಿವಿಟಿ ಏರಿಯಾ ಇದೆ ಆ್ಯಂಡ್ ಅಲ್ಲಿ ಡೆಕೋರೇಷನ್ ನಡೀತಾ ಇದೆ. ತೋರಿಸ್ತೀನಿ ನಾನು ನಿಮಗೆ ಹೆಂಗಿದೆ ಅಂತ ಡೆಕೋರೇಷನ್. ಅವರೆಲ್ಲ ಯಾರೂ ಬಂದಿಲ್ಲ ಇನ್ನೂ, ನಾನು, ನಿಶಾ, ನಿಖಿಲ್ ಅವ್ರು ಮಾತ್ರ ಬಂದಿರೋದು. ಓಕೆ, ರೂಮ್ ಈ ಥರ ಇದೆ. ಇರಲಿ ಇರಲಿ. ಆ್ಯಂಡ್ ನೀವು ಪೂಜಂಗೆ 8:15ವರೆಗೂ ಬರೋಂಗಿರಲಿಲ್ಲ, ಅಂದರೆ ಮನೆಯಿಂದ ಹೊರಡೋ ಟೈಮು ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಂಗಾಗಿ ಅವಳು ಬರೋಂಗಿಲ್ಲ 8:30ವರೆಗೂ. ನಾವು ಅಷ್ಟರಲ್ಲಿ ರೆಡಿ ಆಗಿಬಿಡ್ತೀವಿ. ಇವಾಗ ಆಲ್ರೆಡಿ 7:30. ಸೊ 9:30 ಅಷ್ಟರಲ್ಲಿ ರೆಡಿ ಇರಬೇಕು ನಾವು. ಬ್ಯಾಂಗ್ಳೂರಿಂದೆಲ್ಲ ಮೇಕಪ್ ಆರ್ಟಿಸ್ಟ್ ಬಂದಿದ್ದಾರೆ ಆಲ್ರೆಡಿ.
ಸೊ ಇವಾಗ ನಾವು ಮೂರೇ ಜನ ಫಸ್ಟ್ ರೆಸಾರ್ಟಿಗೆ ಬಂದಿರೋದು. ಡೆಕೋರ್ ನಡೀತಾ ಇದೆ, ತೋರಿಸ್ತೀನಿ ಬನ್ನಿ. ಇದಿರೋದು ಚನ್ನಪಟ್ಟಣದಿಂದ ಒಳಗಡೆ ರೆಸಾರ್ಟು. ಸೊ ಸುಮಾರು ಕಳಿಸಿದ್ಲು ನನಗೆ ಬುಕ್ ಮಾಡೋಕ್ಕೆ ಹೋಗಿದ್ದಾಗ, ಯಾವ ಚೆನ್ನಾಗಿದೆ ಯಾವ ಚೆನ್ನಾಗಿದೆ ಅಂತ. ಆಮೇಲೆ ಫೈನಲಾಗಿ ಇದನ್ನು ಫೈನಲೈಸ್ ಮಾಡಿದ್ದಾಳೆ. ಫಸ್ಟ್ ಟೈಮ್ ನೋಡ್ತಾ ಇರೋದು. ಸೊ ಚೆನ್ನಾಗಿದೆ ಒಂಥರ ಎಸ್ಥೆಟಿಕ್ಕಾಗಿ ನೋಡಿ. ಟೋಟಲ್ ಇದು 30 ಎಕರೆ ಇದೆಯಂತೆ, 30 ಎಕರೆ. ಸೊ ಇಲ್ಲಿ ಡೆಕೋರ್ ನಡೀತಾ ಇದೆ. ಇದು ಎಂಥ ಲೋಟಸ್ ಆ್ಯಂಡ್ ಇದು ಎಂಥ, ಇದು ಏನೋ ನೀವು ಬಾಯಿಗೆ ಬರ್ತಾ ಇಲ್ಲ ನನಗೆ, ಸ್ಟೇಜ್, ಸಾರಿ ಸ್ಟೇಜು. ಆ ಕಡೆಯಿಂದ ಎಂಟ್ರಿ. ಆ್ಯಕ್ಚುಲಿ ನಾನು ಇಲ್ಲೇ ನುಗ್ಬಿಟ್ಟೆ. ಸೊ ಅಲ್ಲೂ ಎಂಟ್ರಿ ಪಾತ್ ಇದೆ, ಎಂಟ್ರಿ ಪಾತ್ ರೆಡಿ ಮಾಡಿದ್ದಾರೆ. ತೋರಿಸ್ತೀನಿ ರೀ. ಪಿಕಾಕ್ ಡಿಸೈನು ನನಗೆ ಕಳಿಸಿದ್ಲು ಇದು ಫೋಟೋ. ಮೇ ಬಿ ಅದನ್ನೇ ರೆಡಿ ಮಾಡ್ತಾ ಇದ್ದಾರೆ ಅನಿಸುತ್ತೆ. YouTube channel.
Hi. ಏನು ಫುಲ್ ಮಿಂಚಿಂಗು?
ಸಖತ್ತಾಗಿ ಮಿಂಚ್ಕೊಂಬಂದವನೆ ನೀನಪ್ಪ ಮಿಂಚಿಂಗು.
ಏನಿಲ್ಲ, farmers Hi.
Hi mummy. Mother India, mother ಇಂಡಿಯಾಗೆ ಚೈನ್ ಹಾಕ್ತಾ ಇದ್ದಾರೆ.
ಇದೇ ಫಸ್ಟ್ ಫಸ್ಟ್ ಫಂಕ್ಷನ್.
ಹಾಕೋತಾ ಇರೋದು.
ಸೀಮಂತಕ್ಕೆ ಫಸ್ಟ್.
ಹಾಂ, ಹಾಕೋತಾ ಇರೋದು.
ಇಷ್ಟೇನಮ್ಮ? ನಂಗೆ ಗೊತ್ತಾಗಲ್ಲ ಮುದು, ಹಾಕು.
ತಗೋ, ಇಟ್ಕೋ. ಜಸ್ಟ್ ಮೇಲ್ ಮೇಲ್ ಮಾಡಬೇಕು. ನಾನಿನ್ನೂ ಅರ್ಧಂಬರ್ಧ ರೆಡಿ ಆಗಿದ್ದೀನಿ, ಫುಲ್ ರೆಡಿ ಆಗಿಲ್ಲ. ಕರೆಕ್ಟಾಗಿ ಹಾಕಿದ್ಯಾ, ಸಾಕು ಅಷ್ಟೇ. ಆ ಸ್ಯಾರಿ ಚೆನ್ನಾಗಿ ಕಾಣಿಸ್ತದೆ ಆ್ಯಕ್ಚುಲಿ.
ನಾನು ತಂದಿದ್ದು ವೈಟು, ಹೊಸದಿದ್ರಲ್ಲ.
ಹಾಂ.
ಚೆನ್ನಾಗಿ ಕಾಣಿಸ್ತದೆ.
ಹೋಗಿ ಪೂಜೆ ಈಗ ಹೋದ್ಲು, ಅಲ್ಲಿ ಸಿಕ್ಕಿದ್ಲಾ?
ಸಿಕ್ಕಿದ್ದು.
ಹೌದಾ, ಸರಿ ಆಯಿತು, ಹೋಗಿರಿ, ಬಂದೆ. ಅಲ್ಲಿ ಅವ್ರಿಗೆ ಫೋನ್ ಮಾಡಿ ಕಳಿಸು ಮದನ್, ಸೂಟ್ ಕೇಸ್ ತೊಗೊಂಡು ಹೋಗ್ಬೇಕಂತೆ ಅನ್ನು. ಇದು ಯೆಲ್ಲೋ ಕಲರ್ದು. ಹಲೋ ನಿಶಾ ಅವರೇ. ಹಾಯ್ ಹಾಯ್ ಲಕ್ಷ್ಮಿ ಅವರೇ. ಇವತ್ತು ನನಗೆ ರೆಡಿ ಮಾಡಿಕೊಡ್ತಾರೆ ನನಗೆ ನಿಶಾ ಅವರಿಗೆ ಇವರೇ ಲಕ್ಷ್ಮಿ ಅವರು. Thank you so much. ಇನ್ನು ಏನು ಲುಕ್ ಫಿನಿಶ್ ಆಗಿಲ್ಲ, ಫಿನಿಶ್ ಆದಮೇಲೆ ನೀಟಾಗಿ ತೋರಿಸ್ತೀನಿ.
Hello.
Nisha Ravindra YouTube channel. Last ನಿಮ್ಮ ಸ್ಯಾರಿ ತೋರಿಸ್ತೀನಿ. ನನ್ನ ಸ್ಯಾರಿ ಅಲ್ಲಿ ಮಲಗಿದೆ. ಇದು ಅಷ್ಟೇ ಪೂಜಾ ಗಿಫ್ಟ್ ಮಾಡಿದ್ದೆ ಇಬ್ಬರು. ಅದಕ್ಕೆ ಅವಳು ಫಂಕ್ಷನ್ಗೆ ಹಾಕೊಳ್ಳೋಣ ಅಂದ್ಬಿಟ್ಟು 2 ವರ್ಷ ಸ್ಲೀಪಿಂಗಲ್ಲಿ ಇತ್ತಿದ್ದು ಈ ಸ್ಯಾರಿ, ಆ ಸ್ಯಾರಿ ಎರಡೂ.
ಬ್ಲೌಸ್ ಹೊಲ್ಸ್ಕೊಂಡು ಮಲಗಿತ್ತು ಎರಡು.
ಹಾಂ ಹೌದು. ಸೊ ಹೀಗಿದೆ ನನ್ನ ಓವರ್ ಆಲ್ ಲುಕ್. ಹೇಗಿದೆ? ಚೆನ್ನಾಗಿದ್ದೀನಾ? ನನ್ನ ಅಕ್ಕ ನೀನು ರಿಚ್ಚಾಗಿ ರೆಡಿ ಆಗಬೇಕು, ರಿಚ್ಚಾಗಿ ರೆಡಿ ಆಗಬೇಕು ಅಂತ ಅಂದ್ಬಿಟ್ಟು ಹಿಂಗೆ ಹಿಂಗೆ ರೆಡಿ ಆಗಬೇಕು ಅಂತ ರೆಫರೆನ್ಸಸ್ ಎಲ್ಲ ಕಳಿಸಿದ್ಲು. ಅದನ್ನು ನಾನು ಇವ್ರಿಗೆ ಲಕ್ಷ್ಮೀ ಅವ್ರಿಗೆ ತೋರಿಸಿ, ಪಾಪ ಬೆಳಗ್ಗೆನೇ ಬಂದು ನನ್ನ ನಿಶನ್ ಇಬ್ಬರೂ ರೆಡಿ ಮಾಡಿಕೊಟ್ಟಿದ್ದಾರೆ. Thank you so much.
Thank you for choosing us.
Thank you. ನಂಗೆ ತುಂಬ ಖುಷಿ ಆಯಿತು. ಲುಕ್ ಹೇಗೆ ಕಾಣಿಸ್ತಿದೆ ಅಂತ ನೀವು ಕಮೆಂಟ್ ಮಾಡಿ ಗೈಸ್. ಇನ್ನೂ ಪೂಜೆ ನನ್ನ ನೋಡಿಲ್ಲ ಅವಳು ಆ ಕಡೆ ನೀನು ಅವಳು.
ಮಾನಿಷಾ.
ನಿಶಾ ಇನ್ನೂ ಫುಲ್ ಫಿನಿಶ್ ಆಗಿಲ್ಲ. ಆಯ್ತಾ? ಸರಿ ಬಾ ಹಂಗಾರೆ.
ನೋಡಿಲ್ವ ಇನ್ನ ಪೂಜಾ ನಿಮ್ಮ ಮೇಕಪ್ ಆಗಿರೋದು?
ನೋಡೇ ಇಲ್ಲ, ನನ್ನ ನೋಡೇ ಇಲ್ಲ ಅವಳು.
ಫೋಟೋ ಶೂಟ್ ಮಾಡಿಸ್ಕೊತಾ ಇದ್ದಾರೆ ಗೈಸ್ ಈಗ ಗಂಡ ಹೆಂಡತಿ ಅಪ್ಪು ಎಲ್ಲ. ಸ್ಮೈಲ್.
ಸುಂದರಿ ಸುಂದರಿ ಸುರ ಸುಂದರಿ ಸುಂದರಿ ಸುರ.
ಕಾಣಿಸ್ತಾ ಇದ್ದೀನಿ.
ನೈಸ್, ವಾವ್.
ಸೂಪರಾ? ನೀನು ಸಖತ್ ಕಾಣ್ತಾ ಇದೀಯ.
ನಿಜ ಹಂಗೆ.
ನಿಜ. ಬಾವಾಜಿನ ತೋರ್ಸ್ರಪ್ಪ, ಬರೀ ಹೆಣ್ಮಕ್ಳು ನೋಡಿದ್ರೆ ಆಯ್ತು.
ಓಜಿ
ಒಟ್ಟೋಗಲ್ಲಿ.
ಹೇಳಿ ಬಾಬಾಜಿ, ಫುಲ್ ವೈಟ್ ಅಂಡ್ ವೈಟಲ್ಲಿ ಮಿಂಚ್ತಾ ಇದ್ದೀರಾ, ಸಖತ್ತಾಗಿ ಕಾಣಿಸ್ತಾ ಇದ್ದೀರಾ.
ಹೌದು, ಚೆನ್ನಾಗಿದೆಯಾ?
ಫಾರ್ the first time ನಾನು ಈ ಥರ ನಿಮ್ಮ ಲುಕ್ಕಲ್ಲಿ ನೋಡ್ತಾ ಇರೋದು. ಗಡ್ಡೆ ಎಲ್ಲ ಬಿಟ್ಕೊಂಡು ಕ್ಲೀನ್ ಶೇವ್ ಆಗಿರ್ತಿದ್ರಿ ಯಾವಾಗ್ಲೂ.
ಹೌದು.
ಇದು ಅದೇ ಕಾರ್ಯ ಅಲ್ವಾ?
ನಿನ್ನ ಮಾತಾಡ್ಸಲ್ಲ, ನಿನ್ನ ಮಗಳನ್ನ ಮಾತಾಡ್ತೀನಿ ಇರು ನಾನು.
ಹಾಯ್ ಮಾಡ್ಬಿಡು ಮಗ್ಲೆ. ಹಾಯ್, ನಮಸ್ಕಾರ ಮಾಡ್ಬಿಡು. ನಮಸ್ಕಾರ
ಅಯ್ಯೋ,
ಅಲ್ಲಿ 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 ಕ್ಯಾಮ್ರಾ ಮಾಡ್ಬಿಡಪ್ಪ, ಅಲ್ಲಿ ಕ್ಯಾಮ್ರಾ ಮಾಡು.
ನಮಸ್ಕಾರ ಗಾಯ್ಸ್ ಅನ್ನು. ಅಲ್ಲಿ ಅಲ್ಲಿ ನಮಸ್ಕಾರ ಮಾಡ್ಬಿಡು. ಯಾಕೆ ಇದು ಬಿಚ್ಚಾಕ್ಬಿಕ್ಕೆ ಬಿಚ್ಚಾಕ್ಬಿಕ್ಕೆ
ಅವಳೇ ನಿದ್ದೆ ಬತ್ತಾದ ಅವಳಿಗೆ.
ಹ್ಮ್
ಬಿಚ್ಚಾಕ್ಬಿಟ್ಟು ಇಲ್ಲಿ ಹಂಗೆ ಕೂತ್ಕೊಳ್ಳಿ.
ಹಾಯ್ ಅಕ್ಕ, ಚೆನ್ನಾಗಿ ಕಾಣ್ತಾ ಇದ್ದೀರಾ ಅಕ್ಕ.
ನೀವು ಅಷ್ಟೇ ಹಂಗೆ ಮಲ್ಕೊ ಚೆನ್ನಾಗಿ.
ನೀವು ನನ್ಕಿನ್ನ ಶಾರ್ಟ್, ನಾನು ಹಿಂಗೆ ನೋಡ್ತಾ ಇದ್ದೀನಿ ನಿಮ್ಮನ್ನ.
ನೀನ್ ಹೀಲ್ಸ್ ಹಾಕೊಂಡ್ಬಿಟ್ಟು ನನ್ಗಿಂತ ಶಾರ್ಟು ಅಂದ್ರೆ ಮಲಿಕೋ ಹಂಗೆ.
ಅಪ್ಪು ಬಾರೋ ಇಲ್ಲಿ. ಏ ಅಪ್ಪು, ಹಾ ತಂಗಿ ತಂಗಿ ಬತ್ತಾಳೆ, ಪ್ರೀತಿಯ ತಂಗಿ ಅಂತ ಖುಷಿಲ್ ತೇಲ್ತಾವನೆ ಅಲ್ವಾ ಅಪ್ಪುಮ್ಮ?
ಅವನದೇ ಒಂದು ಲೋಕ, ಎಲ್ಲಾರ್ದು ಒಂದು ಲೋಕ ಆದ್ರೆ ಅವನದೇ ಒಂದು ಲೋಕ. ಅಪ್ಪು ತಮ್ಮನ ತಂಗಿನ
ನಮ್ಮ ಬಾವ ಮತ್ತೆ ಅಪ್ಪು ಫುಲ್ ಟ್ವಿನ್ನಿಂಗ್ ಇವತ್ತು.
ಎಲ್ಲ ಇವೆಂಟ್ಗೂ ಅದೇ ಥರ ಅವಳು ಡ್ರೆಸ್ ಮಾಡಿಸೋದು ಪೂಜಾ.
ಅಪ್ಪ ಮಗ ಅಂತ ಗೊತ್ತಾಲಿ ಅಂತ.
ನೀಟಾಗಿ
ಇವ್ರನ್ನ ಮಾತಾಡ್ಸೋಣ ಬನ್ರಪ್ಪ, ಇಲ್ಲಿ ಸೆಲೆಬ್ರಿಟಿ ಬಂದಿದ್ದಾರೆ ಒಬ್ರು.
ಟೋಪಿ ಮಾತ್ರ ಬಿಡ್ಬೇಡ.
ಹಾಯ್ ನಿತಿ, ಹೇಗಿದ್ದೀರಿ?
ಫೈನ್, ನೀವು
ನಾವು ಚೆನ್ನಾಗಿದ್ದೀವಿ. ಹಾಯ್ ನಿಖಿಲ್ ರವೀಂದ್ರ, ಏನಿಲ್ಲಿ
2 ದಿನ ಸಿಕ್ಕಿದ್ರು ಹೇಗಿದ್ದೀರಿ ಅಂತ ಕೇಳ್ತಾರೆ.
ಸುಮ್ಮನೆ
ಹಂಗೇನಾ?
ಇವಳು ಮ್ಯಾಚಿಂಗ್ ಮ್ಯಾಚಿಂಗ್ ಮಾಡಿ ಮನೆ ನನ್ನ.
ಇನ್ಯಾರ ಜೊತೆ ಮ್ಯಾಚ್ ಆಗಬೇಕು? ನಾನು ನಿಮ್ಮ ಜೊತೆ ಮ್ಯಾಚ್ ಆಗದೆ? ಹಾಂ, ಹಸ್ಬೆಂಡ್ ಆ್ಯಂಡ್ ವೈಫೇ ಮ್ಯಾಚ್ ಆಗಬೇಕು. ಸುಮಾರು ನಾನು ಗ್ರ್ಯಾಂಡ್.
ಹೆಣ್ಮಕ್ಳಿಗೆ ಇದು ಗ್ರ್ಯಾಂಡ್.
ಬನ್ನಿ ಒಂದು ವಾಕ್ ಬರೋಣ ಹಂಗೆ. ಗೈಸ್, ನಾನು ಈ ಸ್ಯಾರಿನ ತೋರಿಸಿದ್ದೆ ನಿಮಗೆ, ಪೂಜನ್ ಸೀಮಂತ ಕುಟ್ಕೊಳ್ತೀನಿ ಅಂತ ಅಂದ್ಬಿಟ್ಟು. ಅದ್ರದ್ದು ಸ್ಯಾಂಪಲ್ ಪೀಸ್ ಕೂಡ ಮಾಡಿಸಿದ್ದನ್ನು ನಿಮಗೆ ತೋರಿಸಿದ್ದೆ ಒಂದು 2-3 ವ್ಲಾಗ್ಸ್ ಹಿಂದೆ. ಸೊ ಅದನ್ನು ನಾವೀಗ ಬಾರ್ಡರ್ ಏನೋ ಸ್ವಲ್ಪ ಚೇಂಜ್ ಬಂದಿತ್ತು ಅಂತ ಗೋಲ್ಡ್ ಮಾಡಿಸ್ತಾ ಇದ್ದೀನಿ ಅಂತ ಹೇಳಿದ್ದೆ. So same to same sari, same design, same colour, everything is same ಬರುತ್ತೆ.
Same to same
ಇನ್ನೇನು ಅತಿ ಶೀಘ್ರದಲ್ಲಿ ನಮ್ಮ ನಿಧು ವಸ್ತ್ರದಲ್ಲಿ ಸೇಮ್ ಸ್ಯಾರಿ ಬರುತ್ತೆ.
10 10 piece ಬರೋದು ಅಂತ ಹೋಗಿತ್ತು.
ಇವಾಗ ಲಾಸ್ಟ್ ಮಿನಿಟಲ್ಲಿ ಚೇಂಜಸ್ ಮಾಡ್ತಾ ಇರೋದಲ್ವ, ಹಾಗಾಗಿ ಪ್ರೊಡಕ್ಷನ್ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಮಾಡಿಕೊಂಡು ಒಂದೇ ಸಲ ಇನ್ನೊಂದು ಸ್ವಲ್ಪ ಟೈಮ್ ಕೊಟ್ಟರೆ ಅವ್ರಿಗೆ ಬಲ್ಕಲ್ಲಿ ಸಿಗುತ್ತೆ. ಸೊ ಬಂದಿದ ತಕ್ಷಣ ಸ್ವಲ್ಪ ಜನ ಬೇಗ ಬುಕ್ ಮಾಡ್ಕೊಬಿಡಿ.
ಗೈಸ್, ರೀಲ್ಸ್ ಮಾಡ್ಬೇಕಾದ್ರೆ ಮಾಡಿರೋ
ಅನಾಹುತ ಅನಾಹುತ ನನ್ನಿಂದ ಆಗಿರೋದು.
ಅನಾಹುತ.
ಬೇಗ ಟಿಶ್ಯೂ ಕೊಡಿ, ಬೇಗ ಟಿಶ್ಯೂ ಕೊಡಿ.
ರೀಲ್ಸ್ ಮಾಡಿ ಅಂದರೆ ಮುತ್ಕೊಟ್ಕೊಂಡು ಆಟ ಆಡ್ತಾವ್ರು ನೋಡಿ. ಮೇಕಪ್ ಮಾಡಿಸ್ಕೊಂಡ್ಮೇಲೆ ಓದೋದೇ ಅದು.
ಹೋಯ್ತಾಯ್ತು, ಏನಿಲ್ಲ. ಹಿಂಗಂದ್ರೆ
ಪೌಡ್ರ್ ತಂದವಳಮ್ಮು.
ಮಾರಾಗಿ ಓಕೆ.
ನಮ್ಮ ಅಕ್ಕ ಬಿಡಪ್ಪ.
ನೋಡಿ, ತುಂಬು ಗರ್ಭಿಣಿ ಆದ್ರೂ ವ್ಲಾಗ್ ಮಾಡೋದಂತೂ ಬಿಡಲ್ಲ.
ಹಾ, ವ್ಲಾಗಿಗೆ ವ್ಲಾಗು ಕಾಂಪಿಟೇಷನ್.
ಹಾ ತಗೋ.
ಮಗು ಈಚೆ ಬಂದ್ಮೇಲೆ ನೋಡ್ಬೇಕಲ್ಲ ನಮ್ಮಮ್ಮ ಹೆಂಗ್ ಹೆಂಗ್ ಬ್ಲಾಗ್ ಮಾಡ್ತಿದ್ರು ಅಂತ.
ಹೌದು,
ಹಾ
ಫುಲ್ಲು ಅದೇ ಓಲ್ಡ್ ಇದ್ರಲ್ಲಿ ಯಾರೋ ಅವಳು, ಅವಳ ನೇಮ್ ಸಡನ್ ಆಗಿ ಗೊತ್ತಾಯಿಲ್ಲ. ಹೀರೋಯಿನ್ ಒಬ್ರು ಅವರೆಲ್ಲ
ಹಂಗಾರೆ ನಾ ಹೀರೋಯಿನ್ ಹೆಸ್ರು ನೋಡ್ಕೊಂಡು ಕೂತಿರ್ತೀನಿ.
ಮಧುನ ಹೇಳ್ತಿರೋದು ಹಂಗೆ ಕಾಣಿಸ್ತಿರೋದು ಅವಳು.
ನನ್ನ ಯಾವ ತರ
ಹಾ, ಈ ನೋ ಸ್ಕಿನ್ನು,
ಕಲ್ಪನಾ.
ಪುಟ್ಟಮಲ್ಲಿ ಪುಟ್ಟಮಲ್ಲಿ.
ಹಾ ಸೇಮು ಅದೇ ಲುಕ್ಕು.
ಆಯ್ ಮುತ್ತೀಸ್, ಸಾರಿ ಮುತ್ತು ಅಣ್ಣ, ಸಾರಿ ಫ್ಲೋಲ್ ಬಂದ್ಬಿಡ್ತಣ, ಸಾರಿ. ಯಾವಾಗ ಬಂದೆ ಅಲ್ವಾ?
ಈಗ
ಡಯಟ್ ಗೇಟ್ ಮಾಡ್ಬಿಟ್ಟ 2 ದಿನ.
2 ದಿನ ಫುಲ್ ಡಯಟ್.
ಹಾಂ
ವಿನೋದ್
ಸರ್ ಈಗ ಬಂದ್ರಾ? ಆಮೇಲೆ ಆಮೇಲೆ ಮಾತಾಡಿಸ್ತೀನಿ ನಿಮ್ಮನ್ನ, ವಿಚಾರಿಸ್ಕೊಳ್ತೀನಿ. ಸರ್ ಈಗ ಬಂದ್ರಾ? ನನ್ಗೆ ಈಗ ತಾನೇ ಬೈದರು ಗೈಸ್, ರೇಗಿದ್ರು ನಮ್ಮ ಗಂಡ. ನಿಮ್ಮ ಗಂಡನೂ ಹಂಗೇನಾ ಹೇಳಿ ಕಮೆಂಟ್ ಮಾಡಿ.
ಏನ್ ವಿಷಯಕ್ಕೆ
ಅದೇನೋ ಕೆಲಸದ ವಿಷಯಕ್ಕೆ ಮಾಡಿಲ್ಲ ಅಂತ ನೋಡಿ ಹಿಂಗೆ. ಆಯ್ತಾ?
ನಿಮ್ಗೆ ವಿಡಿಯೋ ಮಾಡಕ್ ಕೊಟ್ಟಿರೋದವಳು ಬೇರೆದಕ್ಕೆ, ನಾನು ತಿನ್ನೋದೆಲ್ಲ ಮಾಡಿ ಅಂತ ಹೇಳಿಲ್ಲ.
ಇದು ಏನು ಕ್ಯಾಸ್ಟಿ ಅವ್ರು ಓಟ್ ಇಟ್ಟಿದ್ದಾರೆ. ನಿಶಾ ಬಾರೆ, ನೀನು ಯಾವ್ದು ಹಾಕ್ತೀಯಾ?
ನಾವ್ ಯಾವಾಗಿದ್ರು
ಹಾ ಯಾವಾಗಿದ್ರು ಎಷ್ಟೋ ಜನ ಬ್ಲೂನು ಹಾಕೋರೆ, ಸುಮಾರು ಜನ ಪಿಂಕ್ ಹಾಕೋರೆ.
ಎರಡು ಇರೋದಿಲ್ವಾ?
I vote for girl, girl ಆಗ್ಲಿ ಅಂತ.
I vote for boy
ಅವಳು ವ್ಲಾಗ್ ನೋಡಿದ್ರೆ ಇಲ್ಲ, ನಿಂಗೆ ಏನನ್ಸುತ್ತೆ ಅದಾಕು, ನಿಂಗೆ ಏನ್ ಅನ್ಸುತ್ತೆ ಅದಾಕು.
always. ಒಂದು ಗಂಡು ಹುಡ್ಗ ಇದೆ, ಈಗ ಇದು ಬೇಕಾಗಿದೆ.
ಹಂಗಾಗಿ ಗರ್ಲ್.
ಲಕ್ಷ್ಮಿ ಬರ್ಲಿ. ಭಾರತಮಣಿ ನೀನು ಹಾಕ್ತಾನೆ.
ನಾನೇ ಫಸ್ಟ್ ಹಾಕಿರೋದು.
ಹೌದಾ?
ನಾನೇ ಹಾಕಿರೋದು.
ಹಾಕ್ಲಿಲ್ಲ ಮತ್ತೆ ಬೇಬಿ?
ಬೇಬಿ ಹಾಕಿರ್ಲಿಲ್ಲ, ಅದಕ್ಕೆ ಹಾಕಿಲ್ಲ.
ಏನು ಬರೆಯೋದೇನು ಇಲ್ವಾ?
ಬರೆಯೋದಿದ್ರೆ ಚೆನ್ನಾಗಿರ್ತಿತ್ತು.
ನಿಂಗೆ ತೆಗಿಬೇಕಾ ಇದು?
ಎರಡು ಹಾಕ್ತಾ ಬ್ಲೂ ಮತ್ತೆ.
ಇಲ್ಲ ಇಲ್ಲ, ಪಿಂಕ್ ಹಾಕಿದ್ದೀರಿ. ಯಾರು ಬ್ಲೂ ಹಾಕೋರಲ್ಲ ಹಿಂದೆ?
ಅವ್ರು ಯಾರು ಗೊತ್ತಿಲ್ಲದೆ ಬರೋರು, ಅಲ್ಲೂ ಪಿಂಕ್ ಆಗೈತೆ.
ನಮ್ಮ ಶಿವಬುನ ಇಲ್ಲಿ ಎಲ್ಲ ಗಿಫ್ಟ್ಸ್ ನೋಡ್ಕೊಳಕ್ ಬಿಟ್ಬಿಟ್ಟಿದೀವಿ. ಮುಯ್ಯಿನ ಕವರ್ ಕೊಟ್ಬಿಟ್ಟು ಕೂರಿಸ್ಬಿಟ್ಟಿದೀವಿ. ಊಟ ಮಾಡ್ದೆ ನಾವ? ಹಾಕೊಂಬರ್ಲ ಒಂದು ತಟ್ಟೆಗೆ ಏನಾದ್ರು? ಏಕೆ ಅಲ್ಲಿಗೆ ಬರ್ತೀರಾ ಮತ್ತೆ ಇಲ್ಲಿ?
ಆಮೇಲೆ ಹೋಯ್ತೀವಲ್ಲ.
ಆಮೇಲ ಸರಿ ಆಯ್ತು, ಬೇಕಂದ್ರೆ ಹೇಳಿ ತಂದ್ಕೊಡ್ತೀನಿ.
ಬೇಡ ಬೇಡ, ಬರೋದು ನೀನು ಕುತ್ಕೋ, ಎಲ್ಲ ಅತ್ತೆ ಎಲ್ಲ ಊಟಕ್ಕೆ ಹೋಯ್ತೀವಿ.
ಹಾ ಸರಿ, ರಶ್ ಅಲ್ಲಿ ಈಗ ಹೋಗೋಕ್ಕಾಗಲ್ಲ ಊಟಕ್ಕೆ.
ಹೋಯ್ತೀವಿ.
ಹಾ ಸರಿ, ಈಗ ಅಲ್ಲಿ ಮಡ್ಲು ತುಂಬ್ತಾ ಇದ್ದಾರೆ. ಶಶಿ ಬ್ರೋ ಆಯ್ ಮಾಡಿ. ಫುಲ್ ಮುಳುಗೋಗೋರೆ ಫೋಟೋ ತೆಗಿಯೋದ್ರಲ್ಲಿ.
ಥಿಂಕಿಂಗ್ ನೋಡುಗ ಯಪ್ಪ, ಇವಳು ಥಿಂಕ್ ನೋಡು, ಆಗ್ಲೇ ಸೀರೆ ಉಟ್ಕೊಳ್ಳೋದಿಲ್ಲ. ನೀನು
ನಂಗೆ ಕೊಡಿ ನೆಕ್ಸ್ಟ್.
ಮುಗೀತು ನಡಿ, ಅಡ್ಮಿಟ್ ಆಗು, ಅಡ್ಮಿಟ್ ಆಗು ನಡಿ.
ಇಲ್ಲಿ ಆಪೋಸಿಟ್ ಅಲ್ಲೇ ಕೂತವ್ರೆ, ಫೋಟೋಗ್ರಫಿಗೆ ಬುಕ್ ಮಾಡ್ಕೊಂಡ್ಬಿಡಿ.
ಡಿಸೆಂಬರೇ ಅಂತೆ.
ಎಲ್ಲ ಆದ್ಮೇಲೆ ಸಿಕ್ತಿದ್ದೀರಾ, ಫ್ರೀ ಆಗಿದ್ದೀನಿ ನೋಡಿ ನಾನು. ಈಗ ಸುಸ್ತಾಗಿ ಹೋಗಿದ್ದೀನಿ.
ಸುಸ್ತು.
ಬಾಯ್.
ಹೋಗಿ ಇಳಿ ತೆಗಿಸ್ಕೊ.
ಬಾಯ್ ಹೇಳಕ್ ಬಂದಿದ್ದೀನಿ. ಬಾಯ್ ಬೂಸಮ್ಮ.
ಏಯ್, ಅದೆಲ್ಲ ಹಂಗೆ ಕೇಳ್ತಿದ್ರು.
ಊಟ ಹೆಂಗಿತ್ತು? ಫಂಕ್ಷನ್ ಹೆಂಗಾಯ್ತು? ನಿಮ್ಮ ಆಶೀರ್ವಾದ ಕೊಟ್ಟಿದ್ದೀರಾ ಪೂಜಂಗೆ?
ನೆಕ್ಸ್ಟ್ ಇನ್ನು 9 ತಿಂಗಳಿಗೆ ನಿಂದಾಗ್ಲಿ.
ಹಾ.
ಸರಿಯಾ?
ಸರಿ ಕಪ್ಪ, ನಿಶಕ್ ಸುಸ್ತು ಹೇಳ್ತಾ ಇದೆ. 2 ದಿನದಿಂದ ಕೇಳಿ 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 ಸಾಕಾಗಿದೆ. Ma'am, DC ma'am, hi. ಹೇಗಿದ್ದೀರಿ? ಆರಾಮ್. ಉಡುಪಿಯಿಂದ ಯಾವಾಗ ಬಂದ್ರಿ?
ನಿನ್ನೆ.
ನಿನ್ನೆ. ಆರಾಮ? ಊಟ ಹೇಗಿತ್ತು?
ತುಂಬ ಚೆನ್ನಾಗಿತ್ತು.
ನಮ್ಮ ಅತ್ತೆ ನಮ್ಮನ್ನೆಲ್ಲ ಬಿಟ್ಟು ಸೀಟ್ ಹಿಡಿದು ಊಟಕ್ಕೆ ಕೂತು ಫಸ್ಟ್ ಊಟ ಮಾಡಿರೋದು ಅವರೇ. ಹೆಂಗೆ ಹಳ್ಳಿ ಕಡೆ ಸೀಟ್ ಹಿಡಿತಾರಲ್ಲ, ಊಟ ಮಾಡೋಕೆ ಮುಂಚೆನೇ ಹೋಗಿ ಹಿಂದೆ ಕೂತಿರ್ತಾರಲ್ಲ, ಹಂಗೆ ನಿಂತ್ಕೊಬಿಟ್ಟಿದ್ರು. ಸೊ ಇವಾಗ ಹೊರಡ್ತಾ ಇದ್ದಾರೆ ಇವರೆಲ್ಲ. ಬಾಯ್. ನಾವು ಬೆಂಗಳೂರಿಗೆ ಹೋಗಿದ್ದು, ಬರ್ತೀವಿ 2 days.
Okay.
Okay, bye.
Bye.
ಹಾಂ, ಬಾಯ್ ಬೂಸ್.
ಬಾಯ್.
ಬನ್ನಿ ನಾಳಿದ್ದು.
ಬಾಯ್ ಮೇಲೆ ಬಡ್ದ್ಬಿಡ್ತೀನಿ.
ಆಯ್ತಾ?
ಹ್ಞೂ.
ಬನ್ನಿ ನಾಳಿದ್ದು.
ಆಂಟಿಗೆ.
ಹೇಳಿಲ್ವ ನಾನು? ಮರ್ತೋದ್ನಾ? ನಾಳಿದ್ದು ಬನ್ನಿ. ಹಾಂ ಸರಿ, ಫೋನ್ ಮಾಡ್ತೀನಿ. ಬಾಯ್.
ಬಾಯ್.
ಹಾಂ ಬನ್ನಿ, ಇನ್ನೊಂದ್ಸಲ ಬನ್ನಿ. ಹಾಂ ಬನ್ನಿ. ಹಾಂ ಹಾಂ.
ತಗೊಳ್ಳಿ.
ನೀವೇ ಮಾಡಿರೋದಾ?
ಹೌದು, ಅಲ್ಲೆಲ್ಲ ಕಿತ್ಕೊಂಡು.
ಎಲ್ಲಿಂದ? ಅಲ್ಲಿಂದೆಲ್ಲ ಡೇಪ್ಕೊಂಡು. ಹಾ, ನನಗೋಸ್ಕರ.
ಕಟ್ಟಿದೀನಿ ನೋಡು, ದಾರ ಹುಡುಕಿ.
ಎಸ್, thank you. ಇದು ಒಣಗೋಗೋವರೆಗೂ ಇಟ್ಕೋತೀನಿ. ನನಗೆ ಅಂತ ಮಾಡ್ದೆ, ಸುಮ್ಮನೆ ಮಾಡ್ದೆ. ಸುಮ್ಮನೆ ಮಾಡೋಳು, ನಂಗೆ ಕೊಟ್ಟವಳೆ. ಕರೆಕ್ಟಾ?
ನಿಂಗೆ ಅಂತಾನೆ ಮಾಡಿದ್ದು.
ಎಲ್ಲಿ ಕಲ್ತೆ ಇವೆಲ್ಲ?
ಸಾಕು ಕೊಡು, ಆಫ್ ಮಾಡ್ದಾ?
ಹಾಂ, ಮಾಡಿ.
ಎರಡನೇ ಸಲ ಮಾಡ್ತಾ ಇರೋದು.
ಆ ಕಡೆ ಹಿಂದಕ್ಕಾದಂಗೆ
ಕಾಸಿಲ್ವಲ್ಲ, ಬಳೆ ಕಳ್ಕೊಡೋನೆ.
ನಂಗೆ ಕೊಡಿ.
ಹ್ಞೂ, ಆಯ್ತು. ಏ, ಅವಳೆಲ್ಲ ಕಲ್ತವಳೆ. ಮಧುಗ್ ಬಂದಾಗೆಲ್ಲ ಇಳಿ ತೆಗಿತದ ಮಮ್ಮಿ. ಬನ್ನಿ.
ಇವರ ತಾಯಿ ಮನೆ.
ಹಾ.